ನಮೂರ ಮಂದಾರ ಹೂವೆ ಸುಮಾರು ಒಂದು ನನಗೆ ಗೊತ್ತಿದ್ದಾಗೆ ನಮ್ಮ ಮನೆಯಲ್ಲಿ ಒಂದು 22 ದಿನ ಶೂಟಿಂಗ್ ಮಾಡಿದ್ದಾರೆ. ಉಳಿದಿದ್ದು ಕೆಲವೊಂದು ನಮ್ಮೂರಿನ ಬೇರೆ ಬೇರೆ ಹೊರನಾಡು ಭಾಗದಲ್ಲಿ ಮಾಡಿದ್ದಾರೆ. ಇನ್ನು ಕೆಲವೊಂದು ಸಾಂಗ್ಗಳನ್ನ ಮೈಸೂರು ಕಡೆ ಮಾಡಿದ್ದಾರೆ. ಇಲ್ಲಿ ಯಾಣ ಅಂತ ಒಂದು ಮುಖ್ಯವಾದ ಒಂದು ಉತ್ತಮವಾದ ಒಂದು ಪ್ರದೇಶ. ಆ ಯಾಣದಲ್ಲಿ ಚಿತ್ರೀಕರಣ ಮಾಡಬೇಕಿದ್ರೆ ಜೇನು ದಾಳಿ ಆಯಿತು. ಪ್ರೇಮಗೆ ಏಟಾಗಿರುತ್ತೆ, ಶಿವರಾಜ್ ಕುಮಾರ್ಗೂ ಏಟಾಗಿರುತ್ತೆ. ಸೊ ಅವ್ರನ್ನ ಒಂದು ಮುಕ್ಕಾಲು ಗಂಟೆಯಲ್ಲಿ ಆ ಸಂದರ್ಭದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಟ್ರೀಟ್ಮೆಂಟ್ ಕೊಡಿಸೋ ಕೆಲಸ ನಮ್ಮ ಊರಿನವ್ರು ಮಾಡಿದ್ರು.
ಏನು ಜೇನೇ ಕಚ್ಚಿ ಕಚ್ಬಿಟ್ಟು?
ಜೇನು ಕಚ್ಚಿತ್ತು ಇಬ್ಬರಿಗೂ, ಜೇನು ಹಾವಳಿ ಆಗಿತ್ತು. ಅದು ಜೇನು ಯಾವ ಥರ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಮಲೆನಾಡಲ್ಲಿ ಏನಾಗುತ್ತೆ ಅಂದರೆ ಜೇನು ಸಾಧಾರಣವಾಗಿ ಎಲ್ಲ ಕಡೆ ಜೇನು ಇರುತ್ತೆ. ನಾವು ಕೆಲಸ ಮಾಡುವಾಗ ನಮ್ಮ ಮನೆ ಪಕ್ಕದಲ್ಲೂ ಜೇನು ಇರುತ್ತೆ, ನಾವು ಜೇನು ಹಿಡ್ಕೊಂಡು ಓಡಾಡ್ತೀವಿ. ಅದು ಬೇರೆ ಅದೊಂದು ಕಲೆ ಜೇನು ಹಿಡಿಯೋದು. ಜೇನು ಎಲ್ಲ ಜೇನು ಆ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಹೆಜ್ಜೇನು ಅಂತ ಬರುತ್ತೆ. ಅದು ಶೂಟಿಂಗ್ ಮಾಡುವಾಗ ಏನಾಗುತ್ತೆ, ಒಂದು ರಿಫ್ಲೆಕ್ಟ್ರ ನೀವು ಅದಕ್ಕೆ ಲೈಟ್ ಹಾಕಿದಾಗ ಅಥವಾ ಬೇರೆ ಯಾವುದೋ ಒಂದು ದೃಷ್ಟಿಯಿಂದ ಒಂದು ಹೆಣ್ಮಕ್ಳು ಅದನ್ನು ಹತ್ತಿರ ಹೋಗಿ ಏನೋ ಒಂದು ಡಿಸ್ಟರ್ಬ್ ಆದರೆ ಅದು ಅಟ್ಯಾಕ್ ಮಾಡೋ ಸಾಧ್ಯತೆ ತುಂಬ ಇರುತ್ತೆ. ಸೊ ಆ ಥರ ಒಂದು ಸಂದರ್ಭ ಆಗಿತ್ತು. ಪ್ರೇಮಗೂ ಏಟಾಗಿತ್ತು, ಹಾಗೆ ಶಿವಣ್ಣವ್ರಿಗೂ ಏಟಾಗಿತ್ತು. ಆ ಒಂದು 2 ಡೇಸು ಬ್ರೇಕ್ ಮಾಡಿದರು. ಅದಾದ ನಂತರ ಕೆಲವೊಂದು ದಾಂಡೇಲಿಗೆ ಶೂಟ್ ಮಾಡಿದ್ದಾರೆ. ಆಮೇಲೆ ಹೊನ್ನಾವರದಲ್ಲಿ ಸಾಂಗ್ಗಳು ಶೂಟ್ ಮಾಡಿದ್ರು. ಆಮೇಲೆ ಮಗು ವಿನಾಯಕ್ ಜೋಶಿ ಅವಾಗ ಅವರು ಬಾವಿ ಬೆಳೆಸಿನ ನಿಜವಾಗ್ಲೂ ಬಾವಿ ಬೆಳೆಸಿ ಮತ್ತು ಎತ್ತಿ ಬಟ್ ರಕ್ಷಣೆಗೆ ಇಟ್ಕೊಂಡಿದ್ರು. ಇನ್ನೊಂದು ಮಾಡ್ತಾಯಿದ್ರು ಅಂತಂದರೆ ಅಲ್ಲಿ ಅವರ ಅಸೋಸಿಯೇಟ್ ಆಗಿ ಶಶಿಧರ್ ಭಟ್ ಅಂತ ನಮ್ಮ ಕಸಿನ್ ಆಗ್ತಾರೆ ಅವರು. ಅವರು ಈಗ ಇತ್ತೀಚೆಗೆ ಸಂಭಾಷಣೆ ಬರೀತಾ ಇದ್ದಾರೆ. ಅವರು ನಾವು ಸೇರ್ಕೊಂಡು ಏನು ಮಾಡ್ತೀವಿ, ಕೆಲವು ಫಾಲ್ಸ್ಗಳಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಅವಾಗ ಏನು ಮಾಡ್ತಾಯಿದ್ವಿ, ನನ್ಗೆ ಅಂದರೆ ನಾವು ಹೋಗ್ಬಿಡ್ತಾ ಇದ್ವಿ. ಈ ಕ್ಯಾಮ್ರಾಗಳನ್ನು ಲೈಟ್ಗಳನ್ನ ಎತ್ಕೊಂಡು ಹೋಗೋದು ತುಂಬ ಕಷ್ಟ ಆಗ್ತಾಯಿತ್ತು. ಅಥವಾ ಲೇಡೀಸಿಗೆ ಕೆಲವೊಂದು ಆ ಪ್ಲೇಸಿಗೆ ಹೋಗೋದು ತುಂಬ ಕಷ್ಟ ಆಗ್ತಾಯಿತ್ತು. ಯಾಕೆ ನಾವು ಹೇಳ್ತೀವಿ, ಸುನೀಲ್ ದೇಸಾಯಿ ಹೇಳ್ತಾರೆ, ಈಗ ಏನು ಮಾಡೋಣ, ಅಲ್ಲಿ ಹೋಗಲೇಬೇಕು, ನನಗೆ ಅದೇ ಪರ್ಟಿಕ್ಯುಲರ್ ನಂಗೆ ಆ ಫಾಲ್ಸಿಗೆ ಶೂಟ್ ಮಾಡಲೇಬೇಕು ನಾನು ಅಂತ. ಸರಿ, ನೀವು ಮತ್ತೆ ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರಬೇಕು. ಹೋಗಬೇಕಿದ್ರೆ ನಾವು ತಿಂಡಿಯನ್ನು ತೊಗೊಂಡೋಗ್ಬೇಕು. ಸಾಯಂಕಾಲದೊಳಗೆ ಯಾರ್ಯಾರಿಗೆ ಏನೇನು ಬೇಕು, ಎಲ್ಲರಿಗೆ ಏನೇನು ಬೇಕು ಅವರೊಂದು ಬ್ಯಾಗ್ ತೊಗೊಳ್ಳಿ, ಅವರೊಂದು ತಿಂಡಿ ಮಾಡ್ಕೊಳ್ಳಿ, ಸಾಯಂಕಾಲದವ್ರಿಗೆ ಮತ್ತೆ ಬೇರೆ ಅಲ್ಲಿ ಏನೂ ಸಿಗಲ್ಲ, ಮೇಲೆ ಬರೋಕ್ಕೂ ಆಗಲ್ಲ ಅಂತ. ಈ ಥರ ವ್ಯವಸ್ಥೆ ಇಟ್ಕೊಂಡು ಎಲ್ಲರೂ ಅವ್ರವ್ರಿಗೆ ಏನು ಬೇಕು ಊಟ ತಿಂಡಿ ವ್ಯವಸ್ಥೆ ಮಾಡಿಕೊಂಡು, ಜೊತೆಗೆ ಕ್ಯಾಮ್ರಾದವ್ರಿಗೆ ಏನು ಬೇಕು ಅಂದರೆ ನಮ್ಮ ಅಲ್ಲಿ ಲೋಕಲ್ ಲೇಬರ್ನ ಇಟ್ಕೊಂಡು ಕೆಲವೊಂದು ಲೈಟ್ಸು ಇರೋದನ್ನ ಅವ್ರ ಮೂಲಕ ಸಾಗಿಸಿದ್ವಿ. ಆಮೇಲೆ ನಾವೊಂದು ಐಡಿಯಾ ಮಾಡಿದ್ವಿ, ಒಂದಷ್ಟು ಬಾವಿ ಹಗ್ಗಗಳನ್ನು ಕಲೆಕ್ಟ್ ಮಾಡ್ಕೊಳ್ತೀವಿ ನಮ್ಮ ಊರಲ್ಲಿ. ಒಬ್ಬೊಬ್ಬ ಒಂದು ಮನೇಲಿ ಒಂದೊಂದು ಬಾವಿ ಹಗ್ಗ ಅಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ಒಂದು 20 ಮನೆ ಹೋಗಿ ರಾತ್ರಿ 11 ಗಂಟೆಯಲ್ಲಿ ಆ ಬಾವಿ ಹಗ್ಗಗಳನ್ನ ಕಲೆಕ್ಟ್ ಮಾಡಿಕೊಂಡು ಒಂದು ಮರದಿಂದ ಇನ್ನೊಂದು ಮರಕ್ಕೆ, ಇನ್ನೊಂದು ಮರದಿಂದ ಇನ್ನೊಂದು ಮರಕ್ಕೆ ಕೆಳಗೆ ಕಟ್ತಾ ಹೋಗ್ತೀವಿ ನಾವು ಮುಂದೆ ಹೋಗ್ತಾ ಹೋಗ್ಬೇಕಿದ್ರೆ. ಯಾಕೆಂದರೆ ನಮ್ಗೆ ಅದು ಅಲ್ಲಿ ಓಡಾಡಿ ಅಲ್ಲಿ ರೂಢಿ ಇರುತ್ತೆ, ನಾವು ಹೇಗಾದ್ರು ಜಂಪ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದು ಕಟ್ಕೊಂಡು ಕೆಳಗೆ ಹೋಗ್ತಾ ಇದ್ದಂಗೆ ಎಲ್ಲರೂ ಅದು ಹಿಡ್ಕೊಂಡು ಕೆಳಗೆ ಬಂದರು. ಮೇಲೆ ಬರೋವಾಗ ಅಷ್ಟೇ, ಅವರೆಲ್ಲ ಮೇಲೆ ಹೋದ್ಮೇಲೆ ನಾವು ಹಗ್ಗವನ್ನು ಸುತ್ತಕೊಂಡು ನಾವು ಮೇಲೆ ಬಂದ್ವಿ. ಸೊ ಇದು ಈ ಥರ ಒಂದಷ್ಟು ಅನುಭವಗಳು ತುಂಬ ಇದೆ. ಆಮೇಲೆ ಅವರು ತುಂಬ ಸುನೀಲ್ ಕುಮಾರ್ ದೇಸಾಯಿ ಎಷ್ಟು ಕೋಪ ಮಾಡ್ಕೊಳ್ತಾರೋ ಅಷ್ಟೇ ಮುಗ್ಧವಾದ ವ್ಯಕ್ತಿ.
ಕ್ಯಾಮ್ರಾ ಹಿಂದೆ ಬಂದರು ನಿಂತ್ಕೊಂಡ್ರು ಮಾತ್ರ ಆ ರಾಕ್ಷಸ ಅವರು, ಅವ್ರಿಗೆ ಕೋಪ ಇದೆ ಸರ್. ಕ್ಯಾಮ್ರಾ ಆಫ್ ಆಯಿತು, ಶೂಟಿಂಗ್ ಮುಗೀತು ಅಂದರೆ ಅವರೊಂದು ಚಿಕ್ಕ ಮಗು ಥರ ಆಗ್ಬಿಡ್ತಾರೆ. ಹಾಗಾಗಿ ನಮ್ಮ ಊರಿನಲ್ಲಿ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿದ್ರು, ಪ್ರತಿಯೊಬ್ಬರು ಎಲ್ಲೆಲ್ಲಿ ಏನು ಬೇಕಿದ್ರೂ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ನಮ್ಮೂರ ಮಂದಿರ ಅಂತ ಆಯಿತು. ಯಾಕೆ ಹೇಳ್ದೆ ಈ ಮಾತು, ಯಾಕೆ ಪರ್ಟಿಕ್ಯುಲರ್ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಒಂದಂಕಿ ಕಾಡು ಅಂತ ನಮ್ಮೂರಲ್ಲಿ ಚಿತ್ರೀಕರಣ ಮಾಡ್ತೀವಿ, ಸೇಮ್ ನಮ್ಮೂರು ಮಂದಾರ ನಡೆದಂಥ ಆಸುಪಾಸಿನಲ್ಲೇ ಮಾಡ್ತೀವಿ. ಬಟ್ ಆವಾಗ ಆ ಶಕ್ತಿ ಇತ್ತಲ್ಲ, ನಮ್ಮೂರ ಮುಂದೆ ಮಾಡಬೇಕು ಏನು ಸುನಿಲ್ ಕುಮಾರ್ ಶಕ್ತಿ ಇತ್ತು, ಅದು ನಿಮಗೊಂದು ಸಿನಿಮಾಗೆ ಏನು ಬೇಕೋ ತೊಗೊಂಬಂತು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ಅಡವಿಗೆ ಹೋಗಿ ಆ ಥರ ಶೂಟ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಅಥವಾ ಮೋಸ್ಟ್ಲಿ ನಮ್ಮ ಲ್ಯಾಂಡ್ ಕೆಲವೊಂದು ನಮ್ಮ ಸಿನಿಮಾದಲ್ಲಿ ಕೆಲವು ಬದಲಾವಣೆಗಳು ಹಾಗಾಗಿದೆಯೋ ಏನು ಗೊತ್ತಿಲ್ಲ ನನಗೆ. ಅವಾಗ ನಮ್ಮೂರ ಮುಂದೆ ಏನು ಮಾಡಿದ್ರಲ್ಲ, ಇನ್ನೊಂದು ಸುನಿಲ್ ಕುಮಾರ್ ದೇಸಾಯಿ ಹತ್ರ ಆ ಸಿನಿಮಾ ಮಾಡೋದು ಕಷ್ಟ ಆಗುತ್ತೆ. ಅವಾಗಿದ್ದ ವಾತಾವರಣಕ್ಕೂ ಇವಾಗಿರೋ ವಾತಾವರಣಕ್ಕೂ ಅವಾಗಿರೋ ಒಂದು ಸಪೋರ್ಟಿಗಾಗಲಿ ಇವತ್ತು ಅದಿಲ್ಲ, ತುಂಬ ಕಷ್ಟ ಇದೆ. ಅದೇ ಹೇಳಿದ್ನಲ್ಲ, ದೇಸಾಯಿಯವ್ರ ಹತ್ರ ಯಾರೂ ಹೋಗ್ತಾನೆ ಇಲ್ಲ, ಭಯ ಪಡ್ತಾಯಿದ್ರು. ನಾನು ಅವ್ರು ಬಿಟ್ಟು ಆಚೆ ಹೋಗ್ತಾ ಇರಲಿಲ್ಲ, ಅವ್ರ ಪಕ್ಕದಲ್ಲಿ ಕೂತ್ಕೊಳ್ತಾ ಇದ್ದೆ. ಅಂದರೆ ನನಗೆ ಎಲ್ಲವನ್ನೂ ತಿಳ್ಕೊಬೇಕಿತ್ತು, ನೋಡಬೇಕಿತ್ತು. ಅವ್ರ ನಿರ್ದೇಶನ ಇರ್ಬೋದು, ಒಬ್ಬರು ಲೈಟ್ ಮ್ಯಾನ್ ಹೇಗೆ ಲೈಟ್ ಹಿಡ್ಕೊಂಡು ಓಡಾಡ್ತಾರೆ, ಅಷ್ಟೊಂದು ವೇಟ್ ಭಾರ ಇರೋ ಲೈಟ್ಗಳನ್ನ ಎಷ್ಟು ಕಷ್ಟಪಟ್ಟು ಮಾಡ್ತಿರ್ತಾರೆ, ಮೇಕಪ್ ಬಂದು ಹೆಂಗೆ ನೋಡ್ಕೋತಾರೆ, ಅದು ದೇಸಾಯಿಯವ್ರ ಸೀನ್ ಎಕ್ಸ್ಪ್ಲೈನ್ ಮಾಡುವಾಗ ಅಲ್ಲಿ ಯಾರ್ಯಾರು ಇರ್ತಾಯಿದ್ರು, ಅವ್ರು ಯಾರಿಗೆ ಹೇಳ್ತಾರೆ ಅನ್ನೋದನ್ನು ತುಂಬ ತಿಳ್ಕೊಂಡು ಬರ್ತಾಯಿದ್ದೆ. ಆ ಸಂದರ್ಭದಲ್ಲಿ ಒಂದು ಮೊಸರು ಚೆಲ್ಲೋ ಸೀನ್ ಬರುತ್ತೆ, ಪ್ರೇಮ ಮೇಲೆ ಮೊಸರು ಬೀಳಬೇಕು, ಅದಷ್ಟೊಂದು ಡ್ರಾಮಾ ಆಗುತ್ತೆ. ಅಲ್ಲಿ ಆ ಮೊಸರು ಒಂದು ಸಲ ಚೆಲ್ಲಿದರೆ ಮತ್ತೆ ತಿರ್ಗಾ ಬಟ್ಟೆ ವಾಶ್ ಮಾಡಿ ಮತ್ತೆ ಮಾಡೋದು ಇನ್ನೇನು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾಯಿತ್ತು. ಸೊ ಒಂದೇ ಟೇಕ್ ಮಾಡಬೇಕಿತ್ತು. ಇದನ್ನು ದೇಸಾಯರು ಮೊಸರು ಬದಲು ಸುಮ್ಮನೆ ಬಿಂದಿಗೆನೋ ಲೋಟ ಕೊಟ್ಬಿಟ್ಟು ಅದ್ರೊಳಗೆ ಏನಿಲ್ಲ ಚೆಲ್ಲಿರೋ ಥರ ಆ್ಯಕ್ಟ್ ಮಾಡಿಕೊಂಡು ಮಾಡು ಅಂತ ಹೇಳ್ತಾರೆ. ಅಲ್ಲಿ ಕಾಂಬಿನೇಷನ್ ಬರೋದ್ರಿಂದ ಯಾರು ಒಬ್ಬರೇ ತಪ್ಪು ಮಾಡಿದ್ರೆ ಮತ್ತೆ ತಿರ್ಗಾ ನೆಕ್ಸ್ಟ್ ಡೇನೇ ಆ ಸೀನ್ ಮಾಡಬೇಕಾಗಿತ್ತು, ಆ ಥರ ಇತ್ತು. ಅಂದರೆ ಅವ್ರು ಹೇಳ್ತಾಯಿದ್ರು, ನೀವು ತಪ್ಪು ಮಾಡಿದ್ರೆ, ಯಾರೋ ಒಬ್ಬರು ತಪ್ಪು ಮಾಡಿದ್ರೆ ಮತ್ತೆ ಈ ಸೀನ್ ಇವತ್ತು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ, ನಾಳೆ ಮಾಡಬೇಕು ಅಂತ. ಯಾಕೆಂದರೆ ಬಟ್ಟೆ ಮೇಲೆ ಫುಲ್ ಮೊಸರು ಚೆಲ್ಲಿದಾಗ ಅದು ಒಂದು ಮೂರು ಮಾಡೋಕ್ಕಾಗ್ತಾ ಇರಲಿಲ್ಲ, ಆ ಥರ ಟೆಕ್ನಿಕಲಿ ಪ್ರಾಬ್ಲಮ್ ಇತ್ತು. ಅದನ್ನು ಎಷ್ಟು ಚೆಂದವಾಗಿ ಅವರು ಸುಲಭವಾಗಿ ಮಾಡೋದು ಅಂದರೆ, ಮೊಸರು ಬದಲು ಜಸ್ಟ್ ಒಂದು ಲೋಟನೇ ಒಂದೇನೋ ಇಟ್ಕೊಂಡು ಬಿದ್ದಿದೆ ಅಂತಾರೆ ಆ್ಯಕ್ಟ್ ಮಾಡು, ಆ ಎಕ್ಸ್ಪ್ರೆಷನ್ ಕೊಡು. ಅದಾದಮೇಲೆ ಮತ್ತು ಅದು ಒಂದೇ ಶಾರ್ಟಲ್ಲಿ ನಮ್ಮ ಮನೆ ಇಡೀ ಅಂಗಳದಲ್ಲಿ ಓಡಾಡಬೇಕಿತ್ತು. ಅಲ್ಲಿ ಮತ್ತು ಶಿವಣ್ಣ ಬರ್ತಾರೆ, ವಿನಾಯಕ್ ಜೋಶಿ ಬರ್ತಾರೆ, ಕಾಂಬಿನೇಷನ್ ಆಗುತ್ತೆ. ಅಜ್ಜಿ ಅಲ್ಲಿಂದ ಎಲ್ಲ ಓಡ ಬರ್ತಾಳೆ, ನೋಡ್ತಾರೆ, ಏನಾಯಿತು ಅಂತ ಕೇಳ್ತಾರೆ. ಟಿವಿ ನೋಡ್ತಾರೆ ಜನಗಳು ಇರ್ತಾರೆ, ಟಿವಿಲಿ ಏನೋ ಕಾರ್ಯಕ್ರಮ ಬರ್ತಾ ಇರ್ತಾರೆ. ಈ ಥರ ಸಂದರ್ಭದಲ್ಲಿ ಯಾರೇ ಒಬ್ಬರು ತಪ್ಪು ಮಾಡಬಾರ್ದಾಯಿತು. ಅಂದರೆ ಅದೇ ಹೇಳ್ತೀನಲ್ಲ, ಸುನೀಲ್ ಕುಮಾರ್ ದೇಸಾಯಿ ಅಂದರೆ ಆ ಸೀನ್ ಹೇಗೆ ಬರಬೇಕು ಅನ್ನೋದನ್ನು ಫಸ್ಟ್ ಅವ್ರು ಕಲ್ಪನೆ ಮಾಡ್ಕೊಂಡಿರ್ತಾರೆ. ಅದನ್ನು ಒಬ್ಬ DOPಗೆ ಹೇಳ್ಕೊಂಡು ಹೀಗೆ ಬೇಕು, ಇದೇ ಲೆನ್ಸಿಗೆ ಬೇಕು, ಪರ್ಟಿಕ್ಯುಲರಾಗಿ ಹೇಳೋರು. ಈ ಲೆನ್ಸ್ ಈಗ ಜೂಮ್ ಹಾಕ್ಬೇಕು ನೀನು, ಅಥವಾ ಈ 16 ಹಾಕಬೇಕು, ಇದಕ್ಕೆ ಈ ಲೆನ್ಸ್ ಹಾಕಬೇಕು. ಅವಾಗ ತಿಳ್ಕೊತಾ ಇದ್ದೆ, 16 ಅಂದರೆ ಲೆನ್ಸ್ ಅಂದ್ರೇನು, ಜೂಮ್ ಅಂದ್ರೇನು, ಇದನ್ನು ಯಾಕೆ ಡೈರೆಕ್ಟರ್ DOPಗೆ ಹೇಳ್ತಾರೆ, DOP ಅದನ್ನು ಹೆಂಗೆ ಯೂಸ್ ಮಾಡ್ತಾನೆ ಅನ್ನೋದು ಅವಾಗ ಕಲ್ತ್ಕೊಂಡೆ. ಅದಾದ ನಂತರ ಅಲ್ಲಿ ಇನ್ನೊಂದು ಸೀನ್ ಬರುತ್ತೆ, ರಮೇಶ್ ಸುಟ್ಕೊಳ್ಳೋದು. ರಮೇಶ್ ಸರು ಚರ್ಮದ ಮೇಲೆ ಬರ್ಕೊಳ್ತಾರೆ, ಹೆಸರು ಸುಟ್ಕೊಳ್ಳೋಂಥ ಸೀನು. ಅದು ತುಂಬ ಚಾಲೆಂಜಿಂಗ್ ಆಗಿತ್ತು ಆ ಸೀನ್ ಮಾಡಬೇಕಿದ್ರೆ.
ಪ್ರೇಮ ಅವ್ರ ಹೆಸರು ಬರ್ಕೊಂಡಿರ್ತಾರೆ, ಆ ಡಿಸಪಾಯಿಂಟ್ ಆದಾಗ ಅದನ್ನ ಸುಟ್ಕೊಂಡು ಅದನ್ನ ತೆಕ್ಕೊಳ್ಳುತ್ತೆ.
ಹೌದು, ಸುಟ್ಕೊಳ್ಳೋದು, ಸುಡೋ ಸೀನು ಆವಾಗ ಇಷ್ಟೊಂದು ಪರ್ಟಿಕ್ಯುಲರ್ ಮೋಸ್ಟ್ಲಿ ಟೆಕ್ನಾಲಜಿ ಅಷ್ಟೊಂದು ಇರಲಿಲ್ಲ ಅನಿಸುತ್ತೆ ಆ ಸಂದರ್ಭದಲ್ಲಿ. ಅದು ತುಂಬ ಕಷ್ಟಪಟ್ಟು ರಮೇಶ್ ಅವ್ರು ಮಾಡಿದ್ದಾರೆ. ಅದಾದಮೇಲೆ ಶಿವಣ್ಣ ಒಂದು ನದಿಯಲ್ಲಿ ಸ್ನಾನ ಮಾಡೋ ಸೀನ್ ಅಂತ ಹೇಳಿದೆ ನಾನು ಆವಾಗಲೇ ಹೇಳಿದೆ, ಒಂದು ಗಣೇಶ್ ಪಾಲ್ ಅಂತ ಒಂದು ಜೋಗ ಫಾಲ್ಸು, ಅಲ್ಲಿ ಎಲ್ಲರೂ ಸ್ವಿಮ್ ಮಾಡಬೇಕು. ಶಿವಣ್ಣ ಅವರಂತೂ ನಮಗೆ ಮೈ ಇವತ್ತರೂ ಜುಮ್ ಅಂತ ಇದೆ. ಯಾಕೆಂದರೆ ಆ ಫಾಲ್ಸು ಮೇಲೆ ನೀರು ಬೀಳುತ್ತಲ್ಲ, ಅದು ಬಂದು ಶೇಖರಣೆ ಆಗಿರುತ್ತೆ, ಅಲ್ಲೇ ಸ್ನಾನ ಮಾಡ್ತೀನಿ ಅಂತ ಶಿವಣ್ಣನೇ ಅಲ್ಲಿ ಹೋಗ್ಬಿಟ್ರು. ಅಲ್ಲಿ ಹೋಗ್ಬಿಟ್ಟು ಸ್ನಾನಕ್ಕೆ ಹೊರಟಿದ್ದಾರೆ. ಊರಿನ ಜನ ಎಲ್ಲ ನಾವು ಹೋದಾರೆಲ್ಲ ಹೇಳ್ತಾರೆ, ಸರ್ ಅಲ್ಲಿ ಹೋಗಬಾರ್ದು, ಅಂದರೆ ಮೇಲೆ ಬಂದ ನೀರು ಅಲ್ಲೆಲ್ಲ ಒಂದು ಕಡೆ ಸುಳಿ ಆಕೃತಿಯಲ್ಲಿರುತ್ತೆ, ಅದು ಯಾರೇ ಸ್ವಿಮ್ ಮಾಡೋಕೆ ಅದು ಎಳ್ಕೊಂಡು ಹೋಗ್ಬಿಡುತ್ತೆ. ಇವತ್ತವರೆಗೂ ಅಲ್ಲಿ ಯಾರೂ ಸ್ನಾನ ಮಾಡಲ್ಲ ತುಂಬ ಜನ. ಅಂದರೆ ಪರ್ಟಿಕ್ಯುಲರಾಗಿ ಸ್ವಿಮ್ಮಿಂಗ್ ಪಕ್ಕಾ ಗೊತ್ತಿದ್ದವ್ರು ಮಾತ್ರ ಆ ಪ್ಲೇಸಿಗೆ ಹೋಗ್ತಾರೆ. ಶಿವಣ್ಣ ಅವ್ರ ಎನರ್ಜಿ ನಾನು ನೋಡಿಬಿಟ್ಟು, ನಾವೇ 10 ಜನ ಇದ್ದರು ನಮ್ಮ ಊರವ್ರು ಆಗಿಬಿಟ್ಟು ನಮ್ಗೆ ಲೋಕಲ್ ಗೊತ್ತಿದ್ದು ಸಹಿತ ಆ ಸುಳಿ ಹತ್ರ ನಾವು ಸ್ವಿಮ್ಮಿಂಗ್ ಮಾಡೋಕೆ ಹೋಗ್ತಾ ಇರಲಿಲ್ಲ. ಬಟ್ ಇವ್ರು ಶಿವಣ್ಣವ್ರು ಅವತ್ತು ಅಲ್ಲೇ ಹೋಗಿ ಸ್ವಿಮ್ಮಿಂಗ್ ಮಾಡಿ, ಶಿವಣ್ಣವ್ರು ಹೇಗೆ ಅಂದರೆ ಸೆಟ್ಟಲ್ಲಿ ಎಲ್ಲರ ಜೊತೆಗೆ ತುಂಬ ಆತ್ಮೀಯತೆಯಿಂದ ಇರ್ತಾರೆ. ಆಮೇಲೆ ಅವರು ಒಬ್ಬರೇ ಇರಲ್ಲ, ಅವರು ಎಲ್ಲ ಕೋ ಡೈರೆಕ್ಟರ್ ಜೊತೆ ಇರ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ ಜೊತೆ ಇರ್ಬೋದು, DOP ಜೊತೆ ಇರ್ಬೋದು, ಒಬ್ಬ ಲೈಟ್ ಮ್ಯಾನ್ ಜೊತೆ ಇರ್ಬೋದು, ಒಬ್ಬ ಟಚ್ ಅಪ್ ಬಾಯ್ ಜೊತೆ ಸಹಿತ ತಮಾಷೆ ತಮಾಷೆ ಮಾಡಿಕೊಂಡು ಜಾಲಿಯಾಗಿರ್ತಾರೆ. ಅವ್ರು ನೋಡಿದ್ರೆ ನಮ್ಗೊಂಥರ ನಗ್ತಾನೆ ಇರಬೇಕು ಅನಿಸುತ್ತೆ. ಪಕ್ಕಕ್ಕೆ ಹೋದರೆ ಸುನೀಲ್ ಕುಮಾರ್ ದೇವ್ ಸರ್ ಬೈತಿರ್ತಾರೆ ಎಲ್ಲರಿಗೂ. ಈ ಎರಡು ಮಧ್ಯೆ ನಾನು ನೋಡಿದ್ದೀನಿ. ಅಂದರೆ ಸೆಟ್ಟಲ್ಲಿ ಅವರು ಹೇಗೆ ಅಂದರೆ, ಒಂದು ಯಾವುದೋ ಒಂದು ಬೆಟ್ಟ ಹತ್ತಾ ಇರ್ತೀವಿ, ಅಲ್ಲಿ ಚಿತ್ರೀಕರಣ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ತುಂಬ ಜನ ಕಡಿಮೆ ಇದ್ದರು ಅಥವಾ ಇನ್ನು ಎಲ್ಲ ತುಂಬ ಎಕ್ವಿಪ್ಮೆಂಟ್ಸ್ಗಳು ಜಾಸ್ತಿ ಇದ್ದಾಗ ಏನು ಮಾಡ್ತಾರೆ ಇವರು, ಇವರೇ ಸ್ವತಃ ಲೈಟನ್ನು ಹತ್ಕೊಂಡು ಬೆಟ್ಟ ಹತ್ತಾರೆ ಶಿವಣ್ಣವರು. ಯಾಕೆಂದರೆ ಆ ಲೈಟ್ ನನ್ನ ಚೆನ್ನಾಗಿ ತೋರಿಸುತ್ತೆ, ಈ ಕ್ಯಾಮ್ರಾ ನನ್ನ ಚೆನ್ನಾಗಿ ತೋರಿಸುತ್ತೆ, ನೋಡಿ ನನ್ನ ಸಲುವಾಗಿ ಇಷ್ಟು ಜನ ಕಷ್ಟಪಟ್ಟಿರ್ತಾರೆ. ಸೊ ಹಾಗೆ ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅವರು ಒಬ್ಬ ಹೀರೋ ಆಗಿ ಯಾವತ್ತೂ ನಡ್ಕೊಂಡಿಲ್ಲ. ಅವ್ರು ನೋಡಿ ನಾನು ಇವತ್ತಿಗೆ ತುಂಬ ಅವ್ರ ಸಿಂಪ್ಲಿಸಿಟಿನ ತುಂಬ ಕಲ್ತ್ಕೋಬೇಕಾಗಿದೆ ನಾವೆಲ್ಲ.
ದೇಸಾಯಿ ಅವರ ಕೋಪಕ್ಕೆ ಪ್ರೇಮ ಅವರು ಹೆದರುತ್ತಿದ್ರ?
ದೇಸಾಯಿ ಕೋಪಕ್ಕೆ ಎಲ್ಲರೂ ಹೆದರಿದ್ದಾರೆ, ಇಡೀ ಚಿತ್ರತಂಡವನ್ನೇ ಹೆದರಿದೆ. ಇಂಥವ್ರು ಅಂತೇಳಲ್ಲ, ಅವರು ನಿರ್ದೇಶನ ನಿಂತಾಗ ಪ್ರತಿಯೊಬ್ಬರೂ ಇದಾಗ್ತಾರೆ. ಪರ್ಟಿಕ್ಯುಲರಾಗಿ ಅಲ್ಲಿ ಒಂದು ಪ್ರೇಮ ಮತ್ತು ರಮೇಶ್ ಭಟ್ ಒಂದು ಕಾಂಬಿನೇಷನ್ ಇರುತ್ತೆ. ಒಂದು ಸಾಂಗ್ ಇದೆ, ನನಗೆ ಆ್ಯಕ್ಚುಲಿ ಹೇಳೋಕ್ಕೆ ಬರಲ್ಲ ಅದು. ಆ ಸಾಂಗ್ ಹೇಳಿ ಅದು ಲಿಪ್ ಮೂಮೆಂಟ್ ಆಗಬೇಕು. ಮೇಷ್ಟ್ರೇ ನನ್ನ ತಪ್ಪ ಅಂತ ಹೇಳ್ತಾಳೆ, ಮತ್ತೆ ಆ ಸಾಂಗನ್ನು ಮತ್ತೆ ರಿಪೀಟ್ ಮಾಡ್ತಾಳೆ. ಅದು ನಮ್ಮ ಮನೆಯಿಂದ ಮತ್ತು ತೋಟದಿಂದ ಓಡ್ಕೊಂಡು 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 ಇನ್ನು ಒಂದು ಅರ್ಧ 1 ಕಿಲೋಮೀಟ್ರ್ ಓಡಿಸಿದ್ದಾರೆ ದೇಸಾಯರು.
ಮಳೆಯಲ್ಲಿ, ವಿತ್ ಮಳೆಯಲ್ಲಿ. ಆಮೇಲೆ ಅದಾಗಿ ಅವ್ರು ಬಂದು ಮೇಷ್ಟ್ರ ಹತ್ರ, ಮೇಷ್ಟ್ರೇ ತಪ್ಪ ಅಂತೇಳಿ ಆ ಸಾಂಗ್ ಹೇಳಬೇಕಾಗತ್ತೆ. ಅದು ಅವ್ರಿಗೇನೋ ಸರಿಯಾಗಿ ಬಂದಿರಲ್ಲ ಏನೋ ಗೊತ್ತಿಲ್ಲ. ಆಮೇಲೆ ಆ ಲಿಪ್ಪು ಮೂಮೆಂಟ್ ಆಗ್ತಾ ಇರಲಿಲ್ಲ ಪ್ರೇಮ ಅವ್ರಿಗೆ. ಆಮೇಲೆ ಅವ್ರಿಗೂ ಪ್ರೇಮವ್ರಿಗೂ ಕಷ್ಟ ಆಯಿತು ಆ್ಯಕ್ಟ್ ಮಾಡೋದು, ಯಾಕೆಂದರೆ ಮಳೇಲಿ ಓಡಿದ್ದು ಒಂದು, ಮಳೇಲಿ ಶೂಟ್ ಮಾಡಬೇಕು, ಅದು ಆ ಲಿಪ್ ಕರೆಕ್ಟಾಗಿ ಸಿಂಕ್ ಆಗಬೇಕಿತ್ತು. ರಮೇಶ್ ಭಟ್ರ ಕಾಂಬಿನೇಷನ್ ಇತ್ತು. ಅದು ಯಾವುದೋ ಒಂದು ನ್ಯಾಚುರಲಾಗಿ ಬಂದಿಲ್ಲ ಲಾಸ್ಟಲ್ಲಿ ಅಂತೇಳಿ ಮತ್ತೆ ದೇಸಾಯಿಯವರು ಮತ್ತೆ ನೀರು ಹಾಯಿಸ್ಬಿಟ್ಟು ಮತ್ತೆ ಓಡಿಸ್ತಾರೆ. ಅಂದರೆ ಓಡ್ಕೊಂಡು ಬಂದೇ ಹೇಳುವ ಥರ ಇರಬೇಕಿತ್ತು ಉಸಿರಾಟದ ಸಂಗತಿಗಳು. ಹಾಗಾಗಿ ಅವತ್ತು ನಾನು ಒಂದು 4-5 ಟೇಕ್ ಮಾಡಿಸಿದ್ರು ಆ ಸಂದರ್ಭದಲ್ಲಿ. ಅವತ್ತು ನೋಡಿ ಅಂದ್ಕೊಂಡೆ, ಓ ಇಷ್ಟು ನ್ಯಾಚುರಲಾಗಿ ತೆಗಿತಿದ್ದಾರೆ ಅಂತ. ಹಾಗಾಗಿ ಆ ಸೀನ್ ಚೆನ್ನಾಗಿ ಬಂತು. ಇವತ್ತಾರು ಮೇಷ್ಟ್ರೇ ತಪ್ಪ ಅಂತ ನಮ್ಮೂರ ಮಧ್ಯೆ ಸಿನಿಮಾ ನೋಡಿಕೊಂಡು ಥಿಯೇಟ್ರ್ ಹೊರಗಡೆ ಬಂದರೆ ಮೇಷ್ಟ್ರೇ ತಪ್ಪ ಮೇಷ್ಟ್ರೇ ತಪ್ಪ ಅಂತ ಹೇಳ್ತಾಯಿದ್ರು. ಸೊ ಅದು ದೇಸಾಯಿ ಅವತ್ತು ಪಟ್ಟಿರೋ ಕಷ್ಟ, ಪ್ರೇಮವರಾಗಿರ್ಬೋದು, ಆಮೇಲೆ ಸುಂದರ ಸುವರ್ಣ ಅವ್ರ ಸಹಿತ ತುಂಬ ಅಂದರೆ ಮಳೆ ಹೊಯ್ಸ್ಬೇಕಿತ್ತು. ಎಷ್ಟೋ ಸಲ ಮಳೆ ಸೀನ್ ಮಾಡ್ತಾಯಿದ್ದೀವಿ, 12 ಗಂಟೆ ಬಿಸಿಲು ಬಂದುಬಿಟ್ಟಿದೆ, ಹೆಂಗಪ್ಪ ಮಳೆ ಹೊಯ್ಸ್ಲಿ ಅಂತ ಸುಂದರ ಸುವರ್ಣವರು. ಇಲ್ಲ ಸಾಯಂಕಾಲ ಮಾಡೋಣ ಅಂತ ಆಯಿತು. ಸಾಯಂಕಾಲ ಮಾಡೋ ಅಷ್ಟೊತ್ತಿಗೆ ಲೈಟ್ ಹೋಗ್ಬಿಡ್ತು, ನೀರು ಖಾಲಿ ಆಗ್ಬಿಟ್ಟಿದೆ. ನಮ್ಮಲ್ಲಿ ನೀರು ಸಿಗುತ್ತೆ, ಬಟ್ ಅಲ್ಲಿ ಮೋಟ್ರಿನ ಶೂಟಿಂಗ್ ಇರೋ ಪ್ಲೇಸಿಗೆ ನೀರು ತರೋದು ತುಂಬ ಕಷ್ಟ ಆಗೋಯ್ತು. ಹಾಗಾಗಿ ಆ ಸೀನ್ ಮತ್ತೆ 2 ದಿನ ಮತ್ತೆ ಎಕ್ಸ್ಟೆನ್ಷನ್ ಮಾಡಿದ್ರು.